ದರ ಏರಿಕೆಗೆ ಸಚಿವ ಸಂಪುಟ ಒಪ್ಪಿಗೆಯನ್ನ ಕೊಟ್ಟಿರುವಂತದ್ದು. ₹4 ಹಾಲಿನ ದರ ಏರಿಕೆಗೆ ನಿರ್ಧಾರವನ್ನ ಮಾಡಲಾಗಿದೆ. ಈಗ ಆಲ್ರೆಡಿ ಬರೆ ಮೇಲೆ ಬರೆ ಎಳಿತಾ ಇತ್ತು ರಾಜ್ಯ ಸರ್ಕಾರ ಎಲ್ಲಾ ರೇಟ್ಗಳನ್ನ ಜಾಸ್ತಿ ಮಾಡುವ ಮುಖಾಂತರ. ಮೊನ್ನೆ ಅಷ್ಟೇ KMF ಜೊತೆ ಮೀಟಿಂಗ್ ಅನ್ನ ಕೂಡ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ನಾವು ಕ್ಯಾಬಿನೆಟ್ನಲ್ಲಿ ಚರ್ಚೆಯನ್ನ ಮಾಡಿ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ₹4 ಹಾಲಿನ ದರ ಏರಿಕೆಗೆ ನಿರ್ಧಾರವನ್ನ ಮಾಡಲಾಗಿದೆ. ರಾಜ್ಯದ ಜನಕ್ಕೆ ಮತ್ತೊಂದು ಶಾಕ್ ಕೊಡ್ತು ರಾಜ್ಯ ಸರ್ಕಾರ. ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ರೇಟನ್ನ ಕೂಡ ಜಾಸ್ತಿ ಮಾಡ್ಕೊಂಡು ಬರ್ತಾನೆ ಇದೆ. ಬರೆ ಮೇಲೆ ಬರೆಯನ್ನ ಹಾಕ್ತಾನೆ ಬರ್ತಾ ಇದೆ ರಾಜ್ಯ ಸರ್ಕಾರ. ಈಗ ಮತ್ತೊಂದು ಬರೆಯನ್ನ ಎಳೆದಿರುವಂಥದ್ದು ಅದು ಹಾಲಿನ ಮುಖಾಂತರ. ₹4 ಹಾಲಿನ ದರ ಏರಿಕೆಗೆ ನಿರ್ಧಾರವನ್ನ ಮಾಡಲಾಗಿದೆ. ಸಚಿವ ಸಂಪುಟ ಸಭೆ ಇತ್ತು ಇವತ್ತು. ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಅಲ್ಲಿ ಒಪ್ಪಿಗೆಯನ್ನ ಪಡೆದುಕೊಳ್ಳಲಾಗಿರುವಂಥದ್ದು. ₹4 ಹುಡುಗಾಟ ಅಲ್ಲ ಅದು. ₹4 ದರ ಏರಿಕೆ ಮಾಡಿರುವಂಥದ್ದು. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಹಾಲನ್ನ ಪ್ರತಿದಿನ ಉಪಯೋಗವನ್ನು ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಎಲ್ರಿಗೂ ಬರೆ ಎಳೆದಂತಾಗಿದೆ ಇದು ಸರ್ಕಾರದ ನಿರ್ಧಾರ. ₹4 ಹಾಲಿನ ದರ ಯಾವತ್ತಿಂದ ಏರಿಕೆ ಆಗುತ್ತೆ ಕಾದ್ ನೋಡ್ಬೇಕೀಗ. ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿರುವಂತ ಕಾರಣಕ್ಕೋಸ್ಕರ ನಾಳೆಯಿಂದಲೇ ದರ ಏರಿಕೆ ಆಗುತ್ತಾ ಗೊತ್ತಿಲ್ಲ, ಆದ್ರೆ ನಿರ್ಧಾರವನ್ನ ಮಾಡಲಾಗಿದೆ. ₹4 ₹2 ಮ್ಯಾಕ್ಸಿಮಮ್ ಜಾಸ್ತಿ ಮಾಡಬಹುದು ಅಂತ ಹೇಳಲಾಗ್ತಾ ಇತ್ತು. ಆದರೆ ₹4 ಹಾಲಿನ ದರವನ್ನ ಜಾಸ್ತಿ ಮಾಡಲಾಗಿದೆ. ಮೊನ್ನೆ ಅಷ್ಟೇ ಕರೆಂಟ್ ಬಿಲ್ ಅನ್ನ ಜಾಸ್ತಿ ಮಾಡಲಾಗಿತ್ತು. ನೆಕ್ಸ್ಟ್ ನೀರಿನ ಬಿಲ್ ಅನ್ನ ಕೂಡ ಜಾಸ್ತಿ ಮಾಡಲಾಗುತ್ತೆ. ಯದ್ವಾತದ್ವಾ ಬಿಲ್ ಬರ್ತಾ ಇರುವಂತದ್ದು ಕರೆಂಟು. ಈ ಸಂದರ್ಭದಲ್ಲಿ ಹಾಲಿನ ದರವನ್ನ ಕೂಡ ಜಾಸ್ತಿಯನ್ನ ಮಾಡ್ತಾ ಇರುವಂತದ್ದು. ಇದು ಇನ್ನಷ್ಟು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಕ್ಕೆ ಗುರಿಯಾಗಲಿದೆ. ಗ್ಯಾರಂಟಿಯನ್ನ ಫಸ್ಟ್ ಆಫ್ ಆಲ್ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್ಕಾರದ ಕೈಲಿ, ಅಭಿವೃದ್ಧಿಗೂ ಹಣ ಇಲ್ಲ. ಇಂತಹ ಸಂದರ್ಭದಲ್ಲಿ ಈಗ ಹಾಲಿನ ದರವನ್ನ ಏರಿಕೆ ಮಾಡುವ ಮುಖಾಂತರ ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗುತ್ತೆ. ಈಗ ಆಲ್ರೆಡಿ ದರ ಏರಿಕೆ ಮಾಡಲಾಗುತ್ತೆ ಅನ್ನುವಂಥ ವಿಚಾರದಲ್ಲೇ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು ಜನ. ಈಗ ಅಧಿಕೃತವಾಗಿ ಒಪ್ಪಿಗೆಯನ್ನ ಕೊಡಲಾಗಿದೆ ಕ್ಯಾಬಿನೆಟ್ನಲ್ಲಿ. ಹಾಲಿನ ದರ ಏರಿಕೆಗೆ ಸಚಿವ ಸಂಪುಟದಲ್ಲಿ ಒಪ್ಪಿಗೆಯನ್ನ ಪಡೆಯಲಾಗಿರುವಂಥದ್ದು. ಅದು ಪ್ರತಿ ಲೀಟರ್ ಹಾಲಿಗೆ ₹4 ದರವನ್ನ ಹೆಚ್ಚಿಗೆ ಮಾಡಲಾಗಿದೆ. ಈ ಹಿಂದೆ ಜಾಸ್ತಿ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಸಬೂಬ್ ಕೊಡ್ತಾ ಇದ್ರು, 200 ಮಿಲಿ ಜಾಸ್ತಿ ಮಾಡಿದೀವಿ ನಾವು, ಒಂದು 100 ಮಿಲಿ ಜಾಸ್ತಿ ಮಾಡಿದೀವಿ ಲೀಟರ್ಗೆ, ಇದು ಜಾಸ್ತಿ ಆದಂತಾಗಲ್ಲ ಅಂತೆಲ್ಲ ಸಬೂಬನ್ನ ಕೊಟ್ಟಿದ್ರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾರ್ತಿಕ್, ಒಂದ್ ₹2 ಮ್ಯಾಕ್ಸಿಮಮ್ ಜಾಸ್ತಿ ಆಗ್ಬೋದು ಅಂತ ಹೇಳಲಾಗ್ತಾ ಇತ್ತು. ಈಗ ₹4 ಜಾಸ್ತಿ ಮಾಡುವ ಮುಖಾಂತರ ರಾಜ್ಯ ಜನಕ್ಕೆ ಮತ್ತೊಂದು ಬೆಲೆ ಏರಿಕೆಯ ಬಿಸಿಯನ್ನ ಯಾವ ರೀತಿಯಾಗಿ ಕೊಡ್ತಾ ಇದೆ ಸರ್ಕಾರ? ಶಾಕ್ ಕೊಟ್ಟಂತಾಗ್ತಾ ಇದೆ ಈಗ ಇದನ್ನ ಏರಿಕೆ ಮಾಡುವ ಮುಖಾಂತರ.
ಪೃಥ್ವಿ, ಖಂಡಿತವಾಗಿಯೂ ಕೂಡ ಇವತ್ತಿನ ಕ್ಯಾಬಿನೆಟ್ ನಲ್ಲಿ ಹಾಲಿನ ದರವನ್ನ 4 ರೂಪಾಯಿ ಏರಿಕೆಗೆ ಈಗಾಗಲೇ ಕ್ಯಾಬಿನೆಟ್ ಸಮ್ಮತಿಯನ್ನು ಸೂಚಿಸಿದೆ. ಜೊತೆಗೆ ಈ ಒಂದು ಹಾಲಿನ ದರವನ್ನ ಏರಿಕೆ ಮಾಡಬೇಕು ಅನ್ನುವಂತ ಬೇಡಿಕೆಯು ಕೂಡ ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾ ಇತ್ತು. 5 ರೂಪಾಯಿವರೆಗೂ ಕೂಡ ನೀವು ಹೆಚ್ಚಳ ಮಾಡಬೇಕು ಅನ್ನುವಂತ ಬೇಡಿಕೆನ ಸರ್ಕಾರದ ಮುಂದೆ ಹಾಲಿನ ಒಕ್ಕೂಟಗಳು ಕೂಡ ಇಟ್ಟಿತ್ತು. ಆದ್ರೆ ಇವತ್ತಿನ ಕ್ಯಾಬಿನೆಟ್ 4 ರೂಪಾಯಿ ಏರಿಕೆಗೆ ಈಗ ಸಮ್ಮತಿಯನ್ನ ಸೂಚಿಸಿರುವಂತದ್ದು. ಜೊತೆಗೆ ಸಂಪೂರ್ಣವಾಗಿ ಈ ಒಂದು ಏರಿಕೆ ಆಗಿರುವಂತಹ ದರವನ್ನ ರೈತರಿಗೆ ಕೊಡಬೇಕು ಅನ್ನುವಂತ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಲಾಗಿದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಹಾಲಿನ ದರವನ್ನ ಏರಿಕೆ ಮಾಡೋದಕ್ಕೆ ಸಾಕಷ್ಟು ಕಾರಣಗಳನ್ನು ಕೂಡ ಈ ಒಂದು ಮಂಡಳಿಗಳಿಟ್ಟಿದ್ವು. ಉತ್ಪಾದನಾ ವೆಚ್ಚ ಹೆಚ್ಚಾಗ್ತಾ ಇದೆ, ಹಸುಗಳಿಗೆ ಮೇವಿನ ದರವೂ ಕೂಡ ಏರಿಕೆ ಆಗ್ತದೆ. ಈ ಒಂದು ಕಾರಣಕ್ಕಾಗಿ ಹಾಲಿನ ದರವನ್ನ ಏರಿಕೆ ಮಾಡುವಂತದ್ದು ಅನಿವಾರ್ಯ ಅನ್ನುವಂತ ಒಂದು ಬೇಡಿಕೆಯನ್ನ ಇಟ್ಟು ಸಾಕಷ್ಟು ದಿನಗಳಿಂದಲೂ ಕೂಡ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾನೆ ಬಂದಿದ್ವು. ಅದೇ ಒಂದು ಕಾರಣಕ್ಕಾಗಿಯೇ ಈಗ ಸರ್ಕಾರ ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರುವಂತದ್ದು. ಅಂದ್ರೆ 4 ರೂಪಾಯಿಯನ್ನ ತಕ್ಷಣದಿಂದ ಏರಿಕೆ ಮಾಡೋದಕ್ಕೆ ಈಗಾಗಲೇ ಕ್ಯಾಬಿನೆಟ್ ಕೂಡ ಈಗ ನಿರ್ಧಾರವನ್ನು
ಅಂದ್ರೆ ನಾಳೆಯಿಂದಲೇ ಜಾರಿಗೆ ಬರ್ತಾ ಇದೆಯಾ ಕಾರ್ತಿಕ್? ಈಗ 4 ರೂಪಾಯಿ ಏರಿಕೆ ಮಾಡಿರುವಂತದ್ದು ನಾಳಿನ ಪ್ಯಾಕೆಟ್ ಅಲ್ಲೇ ಮುದ್ರಿಸಲಾಗುತ್ತಾ ಅದನ್ನ?
ಪೃಥ್ವಿ, ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಈಗ ಕ್ಯಾಬಿನೆಟ್ ನಲ್ಲಿ ಸದ್ಯಕ್ಕೆ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಈ ಒಂದು ನಿರ್ಧಾರದಂತೆ 4 ರೂಪಾಯಿಯನ್ನ ಏರಿಕೆ ಮಾಡೋದಕ್ಕೆ ಕ್ಯಾಬಿನೆಟ್ ಸಮ್ಮತಿಯನ್ನ ಸೂಚಿಸಿದೆ. ಆದ್ರೆ ಅದು ಯಾವಾಗಿನ ಜಾರಿಗೆ ಬರುತ್ತೆ ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಅಂದ್ರೆ ಈ ಪ್ಯಾಕೆಟ್ಗಳಲ್ಲಿ ಆ ಒಂದು ದರವನ್ನು ಕೂಡ ಪರಿಷ್ಕರಿತ ದರವನ್ನ ನಮೂದಿಸಬೇಕಾಗತ್ತೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಸಮಯ ಅವಕಾಶವೂ ಕೂಡ ಬೇಕಾಗತ್ತೆ. ಹಾಗಾಗಿ ಅದನ್ನ ಯಾವಾಗಿಂದ ಜಾರಿ ಮಾಡ್ತಾರೆ ಅನ್ನುವಂಥದ್ದು ಇನ್ನಷ್ಟೇ ಅವರು ಕ್ಯಾಬಿನೆಟ್ ನ ಮುಗಿದ ಬಳಿಕ ಅಂದ್ರೆ ಪತ್ರಿಕಾಗೋಷ್ಠಿಯ ಮೂಲಕ ಅವರು ಸ್ಪಷ್ಟಪಡಿಸುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಆದ್ರೆ ಒಟ್ಟಿನಲ್ಲಿ ಹಾಲು ಒಕ್ಕೂಟಗಳ ಒಂದು ಬೇಡಿಕೆ ಏನಿತ್ತು, 5 ರೂಪಾಯಿವರೆಗೂ ಕೂಡ ನೀವು ಹೆಚ್ಚಳ ಮಾಡಬೇಕು ಅನ್ನುವಂಥದ್ದು. ಆದ್ರೆ ಸರ್ಕಾರ 5 ರೂಪಾಯಿಯನ್ನ ಹೆಚ್ಚಳ ಮಾಡಿಲ್ಲ, ಈಗ ಕೇವಲ 4 ರೂಪಾಯಿ ಹೆಚ್ಚಳಕ್ಕೆ ಈಗ ಸಮ್ಮತಿಯನ್ನ ಸೂಚಿಸಿರುವಂತದ್ದು. ಪ್ರಮುಖವಾಗಿ ಉತ್ಪಾದನಾ ವೆಚ್ಚ ಹೆಚ್ಚಾಗ್ತದೆ, ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರಿಗೆ ಅಂದ್ರೆ ಈ ಹಾಲನ್ನ ಉತ್ಪಾದನೆ ಮಾಡೋದಕ್ಕೆ ರೈತರು ಮನಸ್ಸನ್ನ ಮಾಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಕೊಡ್ತಾ ಇರುವಂತಹ ಹಣ ತೀರಾ ಕಡಿಮೆ ಇದೆ, ಅವ್ರಿಗೆ ಆದಾಯ ಹೆಚ್ಚಾಗಿ ಬರ್ತಾ ಇಲ್ಲ ಅನ್ನುವಂತ ಒಂದು ಕಾರಣಗಳನ್ನ ಹಾಲು ಒಕ್ಕೂಟಗಳು ಇಡ್ತಾ ಇದ್ದು, ಜೊತೆಗೆ ಸಾಕಷ್ಟು ಜನರು ಕೂಡ ಅಂದ್ರೆ ರೈತ ಸಂಘಟನೆಗಳು ಕೂಡ ಈ ಒಂದು ಬೇಡಿಕೆಗಳನ್ನು ಇಟ್ಟಿತ್ತು. ಆದ್ರೆ ಇಲ್ಲಿ ಪ್ರಮುಖವಾಗಿ ಇನ್ನೂ ಒಂದು ವಿಚಾರವನ್ನು ಗಮನಿಸಬೇಕು. ಸರ್ಕಾರ ಈ ಬಾರಿ ಅಂದ್ರೆ 4 ರೂಪಾಯಿಯನ್ನು ಏರಿಕೆ ಮಾಡಿದೆ. ಈ ಒಂದು 4 ರೂಪಾಯಿಯನ್ನು ಕೂಡ ರೈತರಿಗೆ ಕೊಡ್ತೇವೆ ಅನ್ನುವಂತ ಮಾತನ್ನ ಹೇಳಿದೆ. ಹಾಗಾಗಿ ಅದು ಎಷ್ಟರ ಮಟ್ಟಿಗೆ ಅನುಷ್ಠಾನಕ್ಕೆ ಬರುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡ್ಬೇಕು. ಜೊತೆಗೆ ಇನ್ನು ಅಂದ್ರೆ ಪ್ರೋತ್ಸಾಹಧನವನ್ನು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಬಿಡುಗಡೆ ಮಾಡದೇ ಇರುವಂತಹ ಹಿನ್ನೆಲೆಯಲ್ಲಿ ರೈತರು ಸಂಕಷ್ಟಕ್ಕೀಡಾಗಿದ್ರು. ಆ ಕಾರಣಕ್ಕಾಗಿ ಈಗ ಹಾಲಿನ ದರ ಏರಿಕೆ ಮಾಡಲೇಬೇಕಾದಂತಹ ಅನಿವಾರ್ಯತೆಯು ಕೂಡ ಸೃಷ್ಟಿಯಾಗಿತ್ತು. ಆದ್ರೆ ಈ ಒಂದು ಹಾಲಿನ ದರ ಏರಿಕೆಯಿಂದಾಗಿ ಗ್ರಾಹಕರು ಇಕ್ಕಟ್ಟಿಗೆ ಸಿಲುಕುವಂತ ಒಂದು ಸಾಧ್ಯತೆಗಳು ಕೂಡ ಇರುವಂತದ್ದು. ಯಾಕಂದ್ರೆ ದಿನನಿತ್ಯವೂ ಕೂಡ ಪ್ರತಿಯೊಂದು ವಸ್ತುಗಳ ಬೆಲೆಯೂ ಕೂಡ ಹೆಚ್ಚಾಗ್ತದೆ. ಹಾಗಾಗಿ ಈಗ ದಿನೋಪಯೋಗಿ ವಸ್ತು ಆಗಿರತಕ್ಕಂಥ ಹಾಲಿನ ದರವೂ ಕೂಡ ಈಗ 4 ರೂಪಾಯಿ ಏರಿಕೆ ಆಗಿರುವಂತ ಹಿನ್ನೆಲೆಯಲ್ಲಿ ನಿಜಕ್ಕೂ ಕೂಡ ಜನ ಇದನ್ನ ಹೇಗೆ ಸ್ವೀಕಾರ ಮಾಡ್ತಾರೆ, ಸರ್ಕಾರದ ಈ ನಿರ್ಧಾರವನ್ನ ಜನ ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಕೂಡ ಕುತೂಹಲ ಮೂಡಿಸಿರುವಂತದ್ದು ಪೃಥ್ವಿ.
ಓಕೆ ಓಕೆ, ಧನ್ಯವಾದ ಕಾರ್ತಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ.